ಪಾಠ ಮೂರು, ಸಂಕಲನ. ಇಂದು ನಾವು ದಶಕರಹಿತ ಸಂಕಲನವನ್ನು ತಿಳಿದುಕೊಳ್ಳೋಣ. ರಾಣಿ ಮತ್ತು ಮೇರಿ ಸ್ಟೇಷನರಿ ಅಂಗಡಿಗೆ ಹೋದರು. ಅವರಿಗೆ ಮಣಿಗಳು ಬೇಕಾಗಿದ್ದವು. ಅಂಗಡಿಯಲ್ಲಿ ಮಣಿಗಳನ್ನು ಹತ್ತರ ಕಟ್ಟುಗಳಲ್ಲಿ ಮತ್ತು ಬಿಡಿಗಳಾಗಿ ಇಟ್ಟಿದ್ದರು. ರಾಣಿಗೆ ಇಪ್ಪತ್ನಾಲ್ಕು ಮಣಿಗಳು, ಮೇರಿಗೆ ಮೂವತ್ತೆರಡು ಮಣಿಗಳು ಬೇಕಾಗಿದ್ದವು. ಅಂಗಡಿಯವನು ಅವರಿಬ್ಬರಿಗೆ ಕೊಟ್ಟ ಒಟ್ಟು ಮಣಿಗಳೆಷ್ಟು? ಇಪ್ಪತ್ನಾಲ್ಕರಲ್ಲಿ ಎರಡು ಹತ್ತುಗಳು ನಾಲ್ಕು ಬಿಡಿಗಳಿವೆ. ಮೂವತ್ತೆರಡರಲ್ಲಿ ಮೂರು ಹತ್ತುಗಳು ಎರಡು ಬಿಡಿಗಳಿವೆ. ಮೊದಲು ಬಿಡಿಗಳನ್ನು ಕೂಡಿಸಬೇಕು. ನಾಲ್ಕು ಬಿಡಿಗಳು ಕೂಡಿಸು ಎರಡು ಬಿಡಿಗಳು ಸಮ ಆರು ಬಿಡಿಗಳು. ಈಗ ಹತ್ತುಗಳನ್ನು ಕೂಡಿಸಬೇಕು. ಎರಡು ಹತ್ತುಗಳು ಕೂಡಿಸು ಮೂರು ಹತ್ತುಗಳು ಸಮ ಐದು ಹತ್ತುಗಳು. ರಾಣಿಗೆ ಬೇಕಾಗಿದ್ದ ಮಣಿಗಳು ಇಪ್ಪತ್ನಾಲ್ಕು, ಮೇರಿಗೆ ಬೇಕಾಗಿದ್ದ ಮಣಿಗಳು ಮೂವತ್ತೆರಡು, ಒಟ್ಟು ಮಣಿಗಳು ಐವತ್ತಾರು. ಅಂಗಡಿಯವನು ರಾಣಿಗೆ ಮತ್ತು ಮೇರಿಗೆ ಕೊಟ್ಟ ಒಟ್ಟು ಮಣಿಗಳು ಐವತ್ತಾರು. ಸಂಖ್ಯೆಗಳನ್ನು ಹತ್ತು ಮತ್ತು ಬಿಡಿಗಳಾಗಿ ವಿಂಗಡಿಸಿ ಕೂಡಿಸಬಹುದು. ಬನ್ನಿ ಇದೇ ರೀತಿ ಇನ್ನೊಂದು ಸಂಕಲನ ಮಾಡೋಣ. ಇಪ್ಪತ್ತೆಂಟು ಕೂಡಿಸು ಮೂವತ್ತೊಂದು. ಮೊದಲು ಈ ಸಂಖ್ಯೆಗಳನ್ನು ಹತ್ತು ಮತ್ತು ಬಿಡಿಗಳಾಗಿ ವಿಂಗಡಿಸಿ ನಂತರ ಕೂಡಿಸಬೇಕು. ಇಪ್ಪತ್ತೆಂಟು ಕೂಡಿಸು ಮೂವತ್ತೊಂದು ಸಮ ಇಪ್ಪತ್ತು ಕೂಡಿಸು ಎಂಟು ಕೂಡಿಸು ಮೂವತ್ತು ಕೂಡಿಸು ಒಂದು ಸಮ ಇಪ್ಪತ್ತು ಕೂಡಿಸು ಮೂವತ್ತು ಕೂಡಿಸು ಎಂಟು ಕೂಡಿಸು ಒಂದು ಸಮ ಐವತ್ತು ಕೂಡಿಸು ಒಂಬತ್ತು ಸಮ ಐವತ್ತೊಂಬತ್ತು. ಮಣಿಕಟ್ಟಿನ ಸಹಾಯದಿಂದ ಸಂಕಲನ ಮಾಡುವುದು. ಇಪ್ಪತ್ಮೂರು ಕೂಡಿಸು ಹನ್ನೆರಡು. ಇದನ್ನು ಮಣಿಕಟ್ಟಿನ ಸಹಾಯದಿಂದ ಕೂಡಿಸೋಣ. ಮೊದಲನೇ ಮಣಿಕಟ್ಟಿನಲ್ಲಿ ಎರಡು ಹತ್ತುಗಳು ಮತ್ತು ಮೂರು ಬಿಡಿಗಳಿವೆ. ಎರಡನೇ ಮಣಿಕಟ್ಟಿನಲ್ಲಿ ಒಂದು ಹತ್ತು ಮತ್ತು ಎರಡು ಬಿಡಿಗಳಿವೆ. ಮೊದಲು ಸಂಖ್ಯೆಗಳನ್ನು ಬಿಡಿಸ್ಥಾನದಿಂದ ಕೂಡಿಸು. ಮೂರು ಕೂಡಿಸು ಎರಡು ಸಮ ಐದು. ಈಗ ಹತ್ತರ ಸ್ಥಾನದಿಂದ ಕೂಡಿಸು. ಎರಡು ಕೂಡಿಸು ಒಂದು ಸಮ ಮೂರು. ಆದ್ದರಿಂದ ಇಪ್ಪತ್ಮೂರು ಕೂಡಿಸು ಹನ್ನೆರಡು ಸಮ ಮೂವತ್ತೈದು. ಮಾಯಾಚೌಕಗಳಲ್ಲಿ ಅಡ್ಡಸಾಲು, ಕಂಬಸಾಲು ಮತ್ತು ಮೂಲೆಗಳಲ್ಲಿನ ಯಾವುದೇ ಮೂರು ಸಂಖ್ಯೆಗಳನ್ನು ಕೂಡಿದರೂ ಮೊತ್ತ ಒಂದೇ ಬರುತ್ತದೆ. ಉದಾಹರಣೆ, ಒಂಬತ್ತು ಕೂಡಿಸು ನಾಲ್ಕು ಕೂಡಿಸು ಐದು ಸಮ ಹದಿನೆಂಟು, ಐದು ಕೂಡಿಸು ಹತ್ತು ಕೂಡಿಸು ಮೂರು ಸಮ ಹದಿನೆಂಟು, ಏಳು ಕೂಡಿಸು ಎಂಟು ಕೂಡಿಸು ಮೂರು ಸಮ ಹದಿನೆಂಟು, ಒಂಬತ್ತು ಕೂಡಿಸು ಎರಡು ಕೂಡಿಸು ಏಳು ಸಮ ಹದಿನೆಂಟು. ಆದರೆ ಮಾಯಾಚೌಕದ ಮಧ್ಯದ ಸಂಖ್ಯೆ ಎಷ್ಟು? ನಾಲ್ಕು ಕೂಡಿಸು ಆರು ಕೂಡಿಸು ಎಂಟು ಸಮ ಹದಿನೆಂಟು, ಎರಡು ಕೂಡಿಸು ಆರು ಕೂಡಿಸು ಹತ್ತು ಸಮ ಹದಿನೆಂಟು. ಆದ್ದರಿಂದ ಮಧ್ಯದ ಸಂಖ್ಯೆ ಆರು. ಈಗ ದಶಕ ಸಹಿತ ಸಂಕಲನವನ್ನು ತಿಳಿದುಕೊಳ್ಳೋಣ. ಉದಾಹರಣೆಗೆ ಇಪ್ಪತ್ತಾರು ಕೂಡಿಸು ಮೂವತ್ತೆಂಟು. ಇಪ್ಪತ್ತಾರರಲ್ಲಿ ಎರಡು ಹತ್ತುಗಳು ಮತ್ತು ಆರು ಬಿಡಿಗಳಿವೆ. ಮೂವತ್ತೆಂಟರಲ್ಲಿ ಮೂರು ಹತ್ತುಗಳು ಮತ್ತು ಎಂಟು ಬಿಡಿಗಳಿವೆ. ಆರು ಬಿಡಿಗಳಿಗೆ ಎಂಟು ಬಿಡಿಗಳನ್ನು ಸೇರಿಸಿದಾಗ ಆರು ಕೂಡಿಸು ಎಂಟು ಸಮ ಹದಿನಾಲ್ಕು ಬರುತ್ತದೆ. ಇದರಲ್ಲಿ ಹತ್ತು ಬಿಡಿಗಳ ಒಂದು ಕಟ್ಟು ಮಾಡಿ ಹತ್ತರ ಸ್ಥಾನಕ್ಕೆ ತೆಗೆದುಕೊಂಡು ಉಳಿದ ಬಿಡಿಗಳನ್ನು ಬಿಡಿ ಸ್ಥಾನದಲ್ಲಿಡಬೇಕು. ನಂತರ ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸಬೇಕು. ಒಂದು ಕೂಡಿಸು ಎರಡು ಕೂಡಿಸು ಮೂರು ಸಮ ಆರು. ಈಗ ಹತ್ತರ ಸ್ಥಾನದಲ್ಲಿ ಆರು ಹತ್ತುಗಳು ಮತ್ತು ಬಿಡಿ ಸ್ಥಾನದಲ್ಲಿ ನಾಲ್ಕು ಬಿಡಿಗಳಿವೆ. ಅರವತ್ತು ಕೂಡಿಸು ನಾಲ್ಕು ಸಮ ಅರವತ್ನಾಲ್ಕು. ಆದ್ದರಿಂದ ಇಪ್ಪತ್ತಾರು ಕೂಡಿಸು ಮೂವತ್ತೆಂಟು ಸಮ ಅರವತ್ನಾಲ್ಕು. ಸಂಖ್ಯೆಗಳನ್ನು ಅದಲು ಬದಲು ಮಾಡಿ ಸಂಕಲನ ಮಾಡುವುದು. ಉದಾಹರಣೆಗೆ.
ವೀಣಾ ಮತ್ತು ಪವನ್ ಶಾಲೆಯಿಂದ ಮನೆಗೆ ಹೋಗುವಾಗ ಸಂಕಲನದ ಬಗ್ಗೆ ಒಬ್ಬರಿಗೊಬ್ಬರು ಹೀಗೆ ಚರ್ಚಿಸಿದರು.
ವೀಣಾ, ಮೂರಕ್ಕೆ ಎರಡನ್ನು ಸೇರಿಸಿದರೆ ಎಷ್ಟಾಗುತ್ತೆ?
ಅಷ್ಟು ಗೊತ್ತಿಲ್ವಾ? ಐದು ಆಗುತ್ತದೆ.
ಹಾಗಾದರೆ ಎರಡಕ್ಕೆ ಮೂರನ್ನು ಸೇರಿಸಿದರೆ ಎಷ್ಟಾಗುತ್ತೆ?
ಅದು ಐದು ಆಗುತ್ತದೆ.
ಹೌದಾ? ಅದು ಹೇಗೆ ಸಾಧ್ಯ?
ಹೌದು, ಅದು ಸಾಧ್ಯ. ಈಗ ಇಲ್ಲಿ ನೋಡು. ಮೂರು ಕೂಡಿಸು ಎರಡು ಸಮ ಐದು. ಎರಡು ಕೂಡಿಸು ಮೂರು ಸಮ ಐದು.
ಹಾಗಾದರೆ ಸರಿ, ನೀನೊಂದು ಲೆಕ್ಕ ಹೇಳು, ನಾನೀಗ ಮಾಡುತ್ತೇನೆ.
ಈ ಲೆಕ್ಕ ಮಾಡು. ಎಂಟಕ್ಕೆ ಮೂರನ್ನು ಸೇರಿಸು, ಹಾಗೆಯೇ ಮೂರಕ್ಕೆ ಎಂಟನ್ನು ಸೇರಿಸು.
ಎಂಟು ಕೂಡಿಸು ಮೂರು ಸಮ ಹನ್ನೊಂದು. ಮೂರು ಕೂಡಿಸು ಎಂಟು ಸಮ ಹನ್ನೊಂದು.
ಇದರಿಂದ ನಿನಗೇನು ತಿಳಿಯಿತು?
ಸಂಖ್ಯೆಗಳನ್ನು ಅದಲು ಬದಲು ಮಾಡಿ ಕೂಡಿದರೂ ಮೊತ್ತ ಒಂದೇ ಆಗಿರುತ್ತದೆ.
ಸಂಖ್ಯಾರೇಖೆಯ ಮೂಲಕ ಸಂಕಲನ. ರಜಿಯಾ ಮತ್ತು ಸೋಫಿಯಾ ಇವರಿಬ್ಬರು ಸ್ನೇಹಿತರು. ಅವರು ಹಗ್ಗ ಜಿಗಿಯುವ ಆಟ ಆಡುತ್ತಿದ್ದರು. ರಜಿಯಾ ಮೊದಲ ಜಿಗಿತದಲ್ಲಿ ಮೂರು ಹೆಜ್ಜೆಯಷ್ಟು ಜಿಗಿದು ಸಂಖ್ಯೆ ಮೂರನ್ನು ತಲುಪುತ್ತಾಳೆ ಮತ್ತು ಎರಡನೇ ಜಿಗಿತದಲ್ಲಿ ಎರಡು ಹೆಜ್ಜೆಯಷ್ಟು ಜಿಗಿಯುತ್ತಾಳೆ. ಹಾಗಾದರೆ ಈಗ ರಜಿಯಾ ಯಾವ ಸಂಖ್ಯೆಯನ್ನು ತಲುಪುತ್ತಾಳೆ? ಮೂರು ಕೂಡಿಸು ಎರಡು ಸಮ ಐದು. ಸಂಕಲನ ಕ್ರಿಯೆಯಲ್ಲಿ ಸೇರಿಸಲ್ಪಡುವ ಸಂಖ್ಯೆಯೇ ಸಂಕಲ್ಯ. ಸಂಕಲ್ಯಕ್ಕೆ ಸೇರಿಸಲ್ಪಡುವ ಮತ್ತೊಂದು ಸಂಖ್ಯೆಯೇ ಸಂಕಲಕ. ಸಂಕಲ್ಯ ಮತ್ತು ಸಂಕಲಕ ಸೇರಿಸಿದಾಗ ದೊರೆಯುವ ಫಲಿತಾಂಶವೇ ಮೊತ್ತ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.